ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಕನ್ನಡ ಸಾಹಿತಿಗಳಾದ ದೇವನಹಳ್ಳಿ ವೆಂಕಟಪ್ಪ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗ ಇನ್ ವಾಚನ ಮಾಡುತ್ತಿದ್ದೇನೆ. ಈ ಕಗ್ಗದ ಎಂಟುನೂರ ಅರವತ್ತೇಳನೇ ಕಗ್ಗವನ್ನು ನಾನು ಇಂದು ವಾಚಿಸುತ್ತಿದ್ದೇನೆ. ಈ ಕಗ್ಗವನ್ನು ನನಗೆ ವಾಚಿಸಲು ಅವಕಾಶ ಮಾಡಿಕೊಟ್ಟ ನಮ್ಮ ಭಜನ್ ಗ್ರೂಪ್ ತಂಡದ ಶ್ರೀಮತಿ ಲತಾ ಜಗದೀಶ್ ಹಾಗೂ ಶ್ರೀಯುತರಾದ ಸುಬ್ರಾಯ ಹೆಗ್ಡೆ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಕಗ್ಗ ಹೀಗಿದೆ. ಯತನ ಕರ್ತವ್ಯವದು ನಮಗೆ ವಿದ್ಯಾಭ್ಯಾಸ, ಯತನ ಕರ್ತವ್ಯವದು ನಮಗೆ ವಿದ್ಯಾಭ್ಯಾಸ, ಹಿತ ಪರಿಜ್ಞಾನ ಯತ್ನಾನುಭವ ಫಲಿತ, ಹಿತ ಪರಿಜ್ಞಾನ ಯತ್ನಾನುಭವ ಫಲಿತ, ಸತತ ಯತ್ನ ದೀನಾತ್ಮಶಕ್ತಿ ವರ್ಧಿಪುದು, ಸತತ ಯಜ್ಞ ಯತ್ನ ದೀನಾತ್ಮಶಕ್ತಿ ವರ್ಧಿಪುದು, ಯತನ ಜೀವನ ಶಿಕ್ಷೆ ಮಂಕುತಿಮ್ಮ, ಯತನ ಜೀವನ ಶಿಕ್ಷೆ ಮಂಕುತಿಮ್ಮ. ಕಗ್ಗದ ಭಾವಾರ್ಥ ಹೀಗಿದೆ. ತನ್ನ ಶ್ರೇಯೋಭಿವೃದ್ಧಿಗಾಗಿ, ತನ್ನ ಏಳಿಗೆಗಾಗಿ, ತನ್ನ ಸಂಪತ್ತಿನ ಅಭಿವೃದ್ಧಿಗಾಗಿ, ಜಗತ್ತಿನ ಕಲ್ಯಾಣಕ್ಕಾಗಿ ಮನುಷ್ಯ ಪ್ರಯತ್ನ ಪಡುತ್ತಲೇ ಇರಬೇಕು. ಈ ಪ್ರಯತ್ನ ಅವನಿಗೆ ಕರ್ತವ್ಯ. ಈ ಪ್ರಯತ್ನ ಅವನಿಗೆ ವಿದ್ಯಾಭ್ಯಾಸ. ತನಗೆ ಯಾವುದು ಇದೆಯೋ ಅದಕ್ಕಿಂತ ಉತ್ತಮವಾದುದನ್ನು ಪಡೆಯಬೇಕೆಂಬ ಆಸೆ ತನ್ನ ಪ್ರಯತ್ನದ ಅನುಭವದಿಂದ ಉಂಟಾಗುತ್ತದೆ. ಹಾಗೆಯೇ ಪ್ರಯತ್ನದ ಫಲವಾಗಿ ಆತ್ಮಶಕ್ತಿ, ಆತ್ಮವಿಶ್ವಾಸ ವರ್ಧಿಸುತ್ತದೆ. ಪ್ರಯತ್ನವಿಲ್ಲದೆ ನಾವು ಏನನ್ನೂ ಸಾಧಿಸಲು ಆಗುವುದಿಲ್ಲ ಎಂದು ಕವಿಗಳು ಸುಂದರವಾಗಿ ನಮಗೆ ಈ ಕಗ್ಗದಲ್ಲಿ ಹೇಳಿದ್ದಾರೆ. ಹೀಗೆ ಯತ್ನವೆಂಬುದು ಬಹುಮುಖ್ಯವಾದುದು, ಬಹುಫಲವನ್ನು ಕೊಡತಕ್ಕಂತಾದುದು, ಜೀವನದ ಉನ್ನತಿಗೆ ಸಹಾಯ ಮಾಡುವ ಜೀವನ ಶಿಕ್ಷೆಯನ್ನು ಕೊಡುವಂತಹದ್ದು. ಎಂತಹ ಸುಂದರ ಇದರಲ್ಲಿ ತತ್ವ ಅಳ ಅಳವಗೊಂಡಿದೆ ಈ ಕಗ್ಗ. ಇಂತಹ ತತ್ವಗಳನ್ನು ನಮಗೆ ಕೊಡುತ್ತಿರುವ ನಮ್ಮ ಕವಿಗಳಿಗೆ ಒಂದು ನಮನ ಸಲ್ಲಿಸೋಣ. ಧನ್ಯವಾದಗಳು.